ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದಂತಹ ದೇವೇಗೌಡರು ಗೊತ್ತಿದೆ. ಇವತ್ತು JDS ಒಡೆದಿರಬಹುದು. ಈ ಒಂದು ನಮ್ಮ ಹೊಂದಾಣಿಕೆ ಶಾಶ್ವತವಾದ್ದು, ಇದು ತಾತ್ಕಾಲಿಕವಾದ್ದಲ್ಲ. ಈ ಮಾತು ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಇಷ್ಟೊಂದು ಬೃಹತ್ ಸಂಖ್ಯೆ, ಸುಮಾರು 50-60 ಸಾವಿರ ಪ್ರಜಾಸಂಖ್ಯೆ Hasssn ಬಂದಿದೆ. ನಿಮ್ಮೆಲ್ಲರ ಪಾದಕ್ಕೆ ನಾನು ನಮಸ್ಕಾರ ಮಾಡಿ ಹೇಳುತ್ತೇನೆ. ಇವತ್ತು ಪ್ರಜ್ವಲ್ ರೇವಣ್ಣ ಮಾಡಿದ ಕೆಲಸ ಎಷ್ಟು ಅನ್ನೋದರ ಬಗ್ಗೆ ವಿವರಗಳ ಪಟ್ಟಿ ಇದೆ. ಅದನ್ನ ಪತ್ರಿಕೆಗಳಿಗೆ ಅಚ್ಚು ಹಾಕ್ಸಕ್ಕೆ ವ್ಯವಸ್ಥೆ ಮಾಡ್ತೇನೆ. ನಾನು ಈ ಹೇಮಾವತಿ ಆರುವುದರ ಬಗ್ಗೆ ಮೊನ್ನೆ ಏನೇ ಹೇಳ್ತೇನೆ, ನನ್ನ ಜೀವನದ ಹೋರಾಟ ಇದರ ಬಗ್ಗೆ ಬಹಳ ವಿವರವಾದ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೋದೆ. ನನ್ನ ಜೀವನದ ಕೊನೆಯ ಹಂತದಲ್ಲಿ ಎಲ್ಲ ಎಲ್ಲಿದೆ, ಇದನ್ನು ಅಚ್ಚು ಹಾಕಿಸಿ ಇದನ್ನು ಓದಲಿಕ್ಕೆ ಹೋಗಲ್ಲ ನಾನೀಗ. ದಯಮಾಡಿ, ಇದು 3 ದಿನದ ಪ್ರಶ್ನೆ ಅಲ್ಲ. ನಾವು ಭಾರತೀಯ ಜನತಾ ಪಾರ್ಟಿ ನಾವು ಒಟ್ಟು ಸೇರಿರೋದು ಇಡೀ ಹಿಂದೂಸ್ತಾನದಲ್ಲಿ ಈ ಕಾಂಗ್ರೆಸ್ ಅನ್ನ ತೆಗಿಲೇಬೇಕು. ಸೋನಿಯಾ ಗಾಂಧಿ ಇವತ್ತು ಉತ್ತರ ಪ್ರದೇಶದಲ್ಲಿ, ಸೋನಿಯಾ ಗಾಂಧಿ ಉತ್ತರ ಪ್ರದೇಶದಲ್ಲಿ ನಿಲ್ಲಕ್ಕೆ ಆಗಲಿಲ್ಲ. ಅವರು ರಾಜಸ್ಥಾನದಿಂದ ರಾಜ್ಯಸಭೆಗೆ ಬಂದಿದ್ದಾರೆ. ಇವತ್ತು ಯಾವ ರಾಹುಲ್ ಗಾಂಧಿ ಕೇರಳಕ್ಕೆ ಹೋಗಿದ್ದಾರೆ. ಉತ್ತರ ಪ್ರದೇಶದಲ್ಲಿ ನೆಹರು ಆಳಿದ್ರು, ಇಂದಿರಾ ಗಾಂಧಿ ಆಳಿದ್ರು, ರಾಜೀವ್ ಗಾಂಧಿ ಆಳಿದ್ರು. ದುರಂತ, ಸೋನಿಯಾ ಗಾಂಧಿಗೆ ನಿಲ್ಲಕ್ಕೆ ಶಕ್ತಿ ಇಲ್ಲ, ರಾಜ್ಯಸಭೆಗೆ ಬಂದಿದ್ದಾರೆ. ಇವತ್ತು ಕೇರಳಕ್ಕೆ ರಾಹುಲ್ ಗಾಂಧಿ ಹೋಗಿದ್ದಾರೆ. ನಮ್ಮನ್ನ JDS ಮುಗಿಸ್ತೇವೆ ಅಂತ ಹೇಳ್ತಾರೆ. ನಾನು ಮೋದಿಗೆ ಬೆಂಬಲ ಕೊಟ್ಟಿರೋದು ಈ ರಾಷ್ಟ್ರದಲ್ಲಿ ಒಂದು ಪ್ರಬಲವಾದ ಪ್ರಧಾನಮಂತ್ರಿ ಈ ರಾಷ್ಟ್ರದ ಮುಖ್ಯಸ್ಥರಾಗಬೇಕು ಅನ್ನೋದಕ್ಕೆ ಮೋದಿಯವರಿಗೆ ನಾನು ಬೆಂಬಲ ಕೊಟ್ಟಿದ್ದೇನೆ. ಇವತ್ತು ಪ್ರಜ್ವಲ್ ರೇವಣ್ಣವರು NDA candidate, JDS candidate ಅಲ್ಲ. ದಯಮಾಡಿ ಇಲ್ಲಿ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ಅರ್ಥ ಮಾಡಿಕೊಳ್ಳಬೇಕು. ವೈಯಕ್ತಿಕ ದ್ವೇಷ ಇದರಿಂದ ಏನೇನೂ ಆಗೋದಿಲ್ಲ. ಕಾರ್ಯಕರ್ತರಿಗೆ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಲ್ಲಿ ಕೈ ಮುಗಿದು, ನೀವು RSS ಹಿಂದಿನಿಂದ ಬಂದವರು, ನೀವು ಊರೂರಲ್ಲಿ JDSನ ಅಭ್ಯರ್ಥಿ ಅಲ್ಲ, ಇವತ್ತು ಪ್ರಜ್ವಲ್ ರೇವಣ್ಣ NDA ಅಭ್ಯರ್ಥಿ, ಮೋದಿಯವರು ಪ್ರಧಾನಮಂತ್ರಿ ಆಗಕ್ಕೆ ಪ್ರಜ್ವಲ್ ರೇವಣ್ಣದ ಒಂದು ವಿಜಯವನ್ನು ಹಾಸನದಿಂದ ನಾವು ಗಳಿಸಿ ಮೋದಿಯವರ ಕೈ ಬಲಪಡಿಸೋಣ. ಈ ಒಂದು ದೃಢ ಸಂಕಲ್ಪವನ್ನು ಮಾಡಿ ತಾವು ನೆರೆದಿರ್ತಕ್ಕಂಥ ನನ್ನ ಎಲ್ಲ ಪಕ್ಷದ ಶಾಸಕರು, ಮುಖಂಡರುಗಳು, ಕಾರ್ಯಕರ್ತರು ಸರ್ವರಲ್ಲಿಯೂ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೇನೆ. ಸುಳ್ಳು ಘೋಷಣೆ, 28 ಘೋಷಣೆ ಮೊನ್ನೆ ಖರ್ಗೆ ಅವರು ಮಾಡ್ತಾರೆ, ಯೋಗ್ಯತೆ ಇದೆಯಾ? ಇಂತಹ ಮಾತಿಗೆ ಯಾವುದೇ ಪುರಸ್ಕಾರ ಕೊಡಬೇಡಿ ಅಂತ ಹೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡಿ. 8,000 ಮನೆ ಕಟ್ಟಿ ಹಬ್ಬ, ದಯಮಾಡಿ ಇಂತಹ ಪೊಳ್ಳು ಮಾತುಗಳಿಗೆ ಗೌರವ ಕೊಡಬಾರದು ಅಂತ ಹೇಳಿ ಕೈ ಮುಗಿದು ಪ್ರತಿಯೊಬ್ಬರಲ್ಲಿಯೂ ಪ್ರಾರ್ಥನೆ ಮಾಡಿ. ನಮ್ಮೆಲ್ಲ ಶಾಸಕರಿಗೆ, ಭಾರತೀಯ ಜನತಾ ಪಾರ್ಟಿಯ ವೇದಿಕೆ ಹಂಚಿಕೊಂಡಿರ್ತಕ್ಕಂಥ ಎಲ್ಲ ಮುಖಂಡರಿಗೆ, ನಿಮ್ಮೆಲ್ಲರಿಗೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಈ ಮೆರವಣಿಗೆಯಲ್ಲಿ ಇಷ್ಟೊಂದು ಆನಂದವಾಗಿ ಬಂದಿದ್ದೀರಿ. ನಿಮ್ಮೆಲ್ಲರಿಗೆ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಮೂಲೆ ಮೂಲೆಯಿಂದ ಇವತ್ತು ಅತ್ಯಂತ ಅದ್ಭುತವಾದಂತಹ ಈ ಕಾರ್ಯಕ್ರಮವನ್ನು ಮಾಡಿದರೆ ಮಾಧ್ಯಮದ ಸ್ನೇಹಿತರಿಗೆ ಪ್ರತಿಯೊಬ್ಬರಿಗೂ ತಲೆಬಾಗಿ ನಮಸ್ಕಾರ ಮಾಡಿ ನಾವು ಜಾತ್ಯತೀತ ಜನತಾದಳ ಭಾರತೀಯ ಜನತಾ ಪಾರ್ಟಿ NDA ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣವರನ್ನ ತಾವು ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ಕೊಡಿ ಅಂತೇಳಿ ಕೈ ಮುಗಿದು ನಿಮ್ಮೆಲ್ಲರಲ್ಲೂ ಸರ್ವರ ನಾವು ಬೆಂಬಲ ಕೊಟ್ಟು ಇವತ್ತು ಏನು ನರೇಂದ್ರ ಮೋದಿ ಅವರನ್ನ ಈ ರಾಷ್ಟ್ರದಲ್ಲಿ ಅವರು ಪ್ರಧಾನಮಂತ್ರಿ ಆಗಬೇಕು ಅನ್ನೋದ್ರ ಬಗ್ಗೆ ಏನು ಈ 91ನೇ ವಯಸ್ಸಿನಲ್ಲಿ ನಾನು ಹೋರಾಟ ಮಾಡ್ತಾ ಇದ್ದೇನೆ. ವ್ಯಕ್ತಿಗತ ನನಗೇನು ಬೇಕಾದ್ದಿಲ್ಲ. ನನಗೆ 91 ಆಯ್ತು. 61 ವರ್ಷ, 68 ವರ್ಷ ಈ ದೇಶದ ರಾಜಕಾರಣ ಮಾಡಿದ್ದೇನೆ. ಈ ದೇಶದ ರಾಜಕಾರಣ ಏನು ಅಂತ ನೀವು ಅರ್ಥ ಮಾಡ್ಕೊಳ್ಳಿ.
ಮಾಡಿ ಇವತ್ತು ಕುಮಾರಸ್ವಾಮಿ ಅವರು ಮೊನ್ನೆ ಹಾರ್ಟ್ ಆಪರೇಷನ್ ಮಾಡಿ ಚುನಾವಣೆಯನ್ನು ಬಂದ ಮೇಲೆ ಚುನಾವಣೆಗೆ ಮೋದಿಯವರೇ ಹೇಳು ಮಂಡ್ಯದಲ್ಲಿ ನಿಲ್ಲಿಸಿದರು. ಅವರ ಬಗ್ಗೆ ಎಷ್ಟು ಲಘುವಾದ ಮಾತನ್ನು ಆಡುತ್ತಾರೆ. ದಯಮಾಡಿ ಸ್ವಲ್ಪ ಸಮಯ ದಯಮಾಡಿ. ಇವತ್ತು ಸ್ವಲ್ಪ ಟೈಮ್ ಕೊಟ್ಟರೆ ಬಿಸಿಲಿದ್ರೆ ನಾನು ನಿನ್ನೆ ಶ್ರೀಮಾನ್ ಮಲ್ಲಿಕಾರ್ಜುನ ಅವರು ಹೇಳ್ತಾರೆ, 28 25 ಗ್ಯಾರಂಟಿ ಅಲ್ಲ, 28 ಗ್ಯಾರಂಟಿಗಳನ್ನ ನಾವು ಕೊಡ್ತೇವೆ ಅಂತ ಹೇಳಿದ್ದಾರೆ. ಯಾರು? ಶ್ರೀಮಾನ್ ಮಲ್ಲಿಕಾರ್ಜುನ ಖರ್ಗೆ. 28 ಗ್ಯಾರಂಟಿಗಳು, 8,000 ಕೋಟಿ ಮನೆ. ಖರ್ಗೆ ಅವರೇ, ನೀವು ಮೂರು ರಾಜ್ಯದಲ್ಲಿ ಒಂದು ಪತ್ರಿಕೆಯಲ್ಲಿ ಬರೀತಾರೆ, ನಾನು ಯಾವುದೇ ಲಘುವಾಗಿ ಮಾತನಾಡೋದಿಲ್ಲ. ಸಾಲದ ಭರಪೂರ, ಸಾಲದ ಭರಪೂರ ಬೆನ್ನೆಲುಬಿಗೆ ರೈತರಿಗೆ ತೆರಿಗೆಯ ಭಾರ ನಿಮ್ಮ ತಲೆಯ ಮೇಲೆ, ನಿಮ್ಮ ತಲೆಯ ಮೇಲೆ ರೈತರ ಬೆನ್ನೆಲುಬಿಗೆ ತೆರಿಗೆಯ ಭಾರ. ಈ ರಾಜ್ಯದ ರೈತ ಸಮುದಾಯದ ಬಗ್ಗೆ ನಿಮ್ಮ ತಲೆಯ ಮೇಲೆ ಇವತ್ತು ಯಾವ 100 ಜನ ಚೇರ್ಮನ್ಗಳ ಮಾಡಿದ್ರು, ಅವ್ರಿಗೆ ಮಂತ್ರಿಯ ದರ್ಜೆಯ ಸ್ಥಾನಮಾನ ಕೊಟ್ಟರು. ಅದರಿಂದ ಬರುವ ವೆಚ್ಚ ಎಷ್ಟು? ಆ ಎಲ್ಲ ಹೊರೆಯನ್ನ ನಿಮ್ಮ ತಲೆಯ ಮೇಲೆ ಹೇರಿ ಆ ತೆರಿಗೆಯ ಭಾರ ಇವರು 8,000 ಕೋಟಿ ಮನೆಗಳನ್ನು ಓದಿ ನೀವೆಲ್ಲ ತಿಳುವಳಿಕೆ ಇರೋರು, ದಯಮಾಡಿ ಒಂದು ಜವಾಬ್ 28 ಗ್ಯಾರಂಟಿಗಳಂತೆ ಮೋದಿಯ ವಿರುದ್ಧ ನೀವು 3 ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್, ಮೋದಿಯವರು ಇಡೀ ರಾಷ್ಟ್ರದಲ್ಲಿ 18 ರಾಜ್ಯಗಳಲ್ಲಿ ಅವರ ಸರ್ಕಾರ ಇದೆ.
ಚಂದೋಣ
ಅವರನ್ನು ಎದುರಿಸುವ ಶಕ್ತಿ ಈ ಕಾಂಗ್ರೆಸ್ಗೆ
ಚಂದೋಣ ಕೈ ತೆಗೆ. ಚಂದೋಣ
ಇದೆ. ಇದನ್ನು ನಂಬುವಂತಹ ದಡ್ಡರು ಹಾಸನದ ಲೋಕಸಭಾ ಕ್ಷೇತ್ರದ ಮಹಾಜನತೆ ಅಲ್ಲ ಅಲ್ಲ. ದಯಮಾಡಿ ರೇವಣ್ಣವರು ಎಷ್ಟು ಕೆಲಸ ಮಾಡಿದ್ದಾರೆ ಅದರ ಬಗ್ಗೆ ನಾನು ಹೇಳಲ್ಲ. ಇವತ್ತು ಹೇಮಾವತಿ ಹಾರಂಗಿ ಇದರ ನೀರಿನ ಬಗ್ಗೆ ಹೋರಾಟ ಮಾಡುವ ಶಕ್ತಿ ರಾಜ್ಯಸಭೆಯಲ್ಲಿ ಒಬ್ಬ ದೇವೇಗೌಡ 90 ವರ್ಷದಲ್ಲಿ ನನ್ನ ಮುಷ್ಟಿಯನ್ನ ಮೀರಿ ಎಲ್ಲಿದ್ದೀರಿ ಖರ್ಗೆ ಅವರೇ? ಎಲ್ಲಿದ್ರಿ ಖರ್ಗೆ ಅವರೇ? ನೀವು ವಿರೋಧ ಪಕ್ಷದ ನಾಯಕ ರಾಜ್ಯಸಭೆಯಲ್ಲಿ. ಇವತ್ತು ನೀವು ಈ 3 ಕ್ಯಾಂಡಿಡೇಟ್ ಅನ್ನ ತೆಗೆದ್ರೆ JDS ಸಂಪೂರ್ಣ ನಾಶ ಆಗುತ್ತೆ. 28,000 ಕೋಟಿ ಸಾಲ ಮನ್ನಾ ಮಾಡಿದಂತ ಯಾವನಾದರೂ ಮುಖ್ಯಮಂತ್ರಿ ಈ ದೇಶದಲ್ಲಿ ಹೇಳಿ ಸಿದ್ದರಾಮಯ್ಯ, ನಿಮ್ಗೆ ಯೋಗ್ಯತೆ ಇದ್ದರೆ ಹೇಳಿ. 28,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ ಯಾವನಾದ ಒಬ್ಬ ಮುಖ್ಯಮಂತ್ರಿ ಇದ್ರೆ ಅದು ಎಚ್.ಕೆ. ಕುಮಾರಸ್ವಾಮಿ. ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಇದು Hasssn ಚುನಾವಣೆ ಅಲ್ಲ, ಇದು
ಚಂದೋಣ ಫ್ಲಾಗ್ ತೆಗಿಕರಣಂಗೆ
ಗೊತ್ತಿದೆ ನಿಮಗೆ.
ಅವ್ನು ಯಾರವನು ಥೂ.
ರಾಷ್ಟ್ರದಕ್ಕೆ ಮೋದಿಯವರ ನಾಯಕತ್ವದಲ್ಲಿ ನಡೆಯುವ ಚುನಾವಣೆ ಇದು. ಇದು ದೇವೇಗೌಡರ ನಾಯಕತ್ವದಲ್ಲಿ ಅಲ್ಲ. ಇದು ಹಾಸನದ ವಿಧಾನಸಭಾ ಚುನಾವಣೆ ಅಥವಾ ಹಾಸನದ ಲೋಕಸಭಾ ಚುನಾವಣೆ ಅಷ್ಟಕ್ಕೆ ಸೀಮಿತ ಇಲ್ಲ ಇದು. ಇವತ್ತು ಸುಮಾರು 50,000ಕ್ಕಿಂತ ಹೆಚ್ಚು ಸುಮಾರು 3 ಗಂಟೆ ಮೆರವಣಿಗೆ ಮಾಡಿದ್ದಾರೆ. ಇದು ನೀನು ಅತಿ ಜಾಸ್ತಿ ಮಾಡ್ಕೊಂಡಿದೆ. ದಯಮಾಡಿ
Flag.
ಇಷ್ಟೊಂದು ದೊಡ್ಡ ಬೃಹತ್ ಸಭೆ, ಎಲ್ಲ ಕಡೆ ನಾವು ಮಾತನಾಡೋದು ಕೇಳುವಂತಹ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿಲ್ಲ. ಇಡೀ ಕರ್ನಾಟಕದಲ್ಲಿ ಕೇವಲ 3 ಕಡೆ ಮಾತ್ರ ಜಾತ್ಯತೀತ ಜನತಾದಳ ಇದೆ. ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ಕೇವಲ 3 ಕಡೆ, Hassan ಒಂದು, ಮಂಡ್ಯ ಒಂದು ಕಡೆ, ಕೋಲಾರ ಒಂದು ಕಡೆ, ಕೇವಲ 3 ಕಡೆ ಮಾತ್ರ ಜಾತ್ಯತೀತ ಜನತಾದಳ ಇರೋದು. ಈ ರಾಷ್ಟ್ರದಲ್ಲಿ ಒಂದು ಕಾಲದಲ್ಲಿ ಅಧಿಕಾರ ನಡೆಸಿದಂತ ಯಾವ ರೈತರ ಮಗ ದೇವೇಗೌಡ ಇದ್ದಾನೋ ಆ ಒಂದು ಶಕ್ತಿಯನ್ನ ಯಾರು ತೆಗೆದ್ರು? ಕಾಂಗ್ರೆಸ್. ನಾಳೆ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು ಬರ್ತಾರೆ. ಮೊನ್ನೆ ದಿನ ಕಾಂಗ್ರೆಸ್ಸಿನ ಡೆಪ್ಯೂಟಿ ಸಿಎಂ ಇಲ್ಲಿ ಬಂದು ಕಾಂಗ್ರೆಸ್ ಪರವಾಗಿ ನಾಮಪತ್ರ ಸಲ್ಲಿಸಿದ್ದಾರೆ. ಅವರು ಹೇಳಿದ್ದಾರೆ, ಈ ಜೆಡಿಎಸ್ ಅನ್ನು ಮುಗಿಸಿ ಇದು ಸಂಪೂರ್ಣವಾಗಿ ನಾಶ ಮಾಡಿ. ಯಾವ ಕಾಂಗ್ರೆಸ್ ಅಧ್ಯಕ್ಷರು ಹೇಳಿದ್ದಾರೆ, ಜೆಡಿಎಸ್ ಜಾತ್ಯತೀತ ಜನತಾದಳ ಇದನ್ನು ಮುಗಿಸಿ ನಮಗೆ ನೆಮ್ಮದಿ ಆಗುತ್ತೆ ಹೇಳಿದ್ದಾರೆ. ನಾಳೆ ಬರುವ ಮುಖ್ಯಮಂತ್ರಿಗಳು ಈ ರಾಜ್ಯದಲ್ಲಿ ಜೆಡಿಎಸ್ ಎಲ್ಲಿದೆ, ಜೆಡಿಎಸ್ ಎಲ್ಲಿದೆ, ಜೆಡಿಎಸ್ ಇಲ್ಲ, ಜೆಡಿಎಸ್ ಎಲ್ಲಿದೆ ಅನ್ನೋದನ್ನ ತೋರಿಸ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಮಹಾಜನತೆ. ನಾಳೆ ಸಿದ್ದರಾಮಯ್ಯನವರಿಗೆ ಯಾವ ಜೆಡಿಎಸ್ ಇವತ್ತು ನರೇಂದ್ರ ಮೋದಿಯವರ ಜೊತೆ ಈ ರಾಷ್ಟ್ರದಲ್ಲಿ ಎಲ್ಲಿ 3 ಕಡೆ ಕಾಂಗ್ರೆಸ್ ಇದೆಯೋ ಆ ಕಾಂಗ್ರೆಸ್ ಅನ್ನು ಸಂಪೂರ್ಣವಾಗಿ ನೆಲಸಮ ಮಾಡ್ತಕ್ಕಂಥ ಒಂದೇ ಒಂದು ದೃಷ್ಟಿಯಿಂದ ಇವತ್ತು ಜಾತ್ಯತೀತ ಜನತಾದಳ ಭಾರತೀಯ ಜನತಾ ಪಾರ್ಟಿ ಒಂದುಗೂಡಿದ್ದೇವೆ. ಆದರೆ ಇವತ್ತು ಯಾವ ವಿಜಯೇಂದ್ರ ಅವರು ಇಲ್ಲಿ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ಸನ್ನಿವೇಶವನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಒಂದು ಮಾತನ್ನ ಹೇಳ್ತಾರೆ ನಮ್ಮ ಮುಖಂಡರುಗಳಿಗೆ, ಭಾರತೀಯ ಜನತಾ ಪಾರ್ಟಿ ಹಣಕ್ಕೆ ಹೋರಾಟ ಮಾಡೋದಲ್ಲ, RSS background ಅಲ್ಲಿ ಬೆಳೆದಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹಣಕ್ಕೆ ಕೆಲಸ ಮಾಡೋರಲ್ಲ, ಅವರು ದೇಶಕ್ಕೋಸ್ಕರ ಕೆಲಸ ಮಾಡ್ತಾರೆ, ಅಧಿಕಾರಕ್ಕೋಸ್ಕರ ಅಲ್ಲ. RSS ಹಿಂಭಾಗದಿಂದ ಬಂದಿರುವ ಆ ಬೆಳವಣಿಗೆಯಿಂದ ಬಂದಿರತಕ್ಕಂಥ ಕಾರ್ಯಕರ್ತರು ಈ ದೇಶದ ರಕ್ಷಣೆಗೋಸ್ಕರವಾಗಿ ಹೋರಾಟ ಮಾಡ್ತಾರೆ. ಆದರೆ ಈ ಜಿಲ್ಲೆಯಲ್ಲಿ ಕೆಲವೇ ಕೆಲವು ಮುಖಂಡರುಗಳು ಇವತ್ತು ಈ ಸಭೆ ಯಾವ ವಿಜಯೇಂದ್ರ ಬಂದಾಗ ಮೆಸೇಜ್ ಕೊಡಬೇಕಾಗಿತ್ತು, ಆ ಮೆಸೇಜ್ ಅನ್ನು ಕೊಡಲಿಲ್ಲ. ಇದು ದುರ್ದೈವ. ಯಡಿಯೂರಪ್ಪನಿಗೆ ಗೊತ್ತಾಗಿದೆ, ಇದು ಸದಾನಂದ ಗೌಡರಿಗೆ ಗೊತ್ತಾಗಿದೆ, ಮೋದಿಗೆ ಈ ಮೆಸೇಜ್ ಹೋಗಿದೆ, ಶಾ ಅವರಿಗೆ ಈ ಮೆಸೇಜ್ ಹೋಗಿದೆ. ಅರ್ಥ ಮಾಡ್ಕೊಳ್ಬೇಕು. RSS ಹಿಂದಿನಿಂದ ಬಂದಂತ ಯಾವ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿದ್ದಾರೋ ಅವರು ಇವತ್ತು ಈ ಜಿಲ್ಲೆಯಲ್ಲಿ ನಡೆಯುವ ಆಟಕ್ಕೆ ಮೋದಿಯವರು, ಶಾ ಅವರು, ಇವತ್ತು ವಿಜಯೇಂದ್ರ ಅವರು, ಯಡಿಯೂರಪ್ಪನವರು ಇದಕ್ಕೆ ಉತ್ತರ ಕೊಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ಈ ರಾಜ್ಯದಲ್ಲಿ ಜನತಾ ಪಾರ್ಟಿಗೆ 3 ಸೀಟು, ಕುಮಾರಸ್ವಾಮಿ, ಪ್ರಜ್ವಲ್ ರೇವಣ್ಣ ಅಲ್ಲಿ ಕೋಲಾರದಲ್ಲಿ ಮತ್ತು ಯಾವ ವ್ಯಕ್ತಿ, ಈ 3 ಸ್ಥಾನವನ್ನು ತೆಗೆದರೆ JDS ಮುಗಿಸ್ತೇವೆ. ಈ ವಾದವನ್ನ ಶ್ರೀಮಾನ್ DK Shivakumar ಮೊನ್ನೆ Hasssn ದಲ್ಲಿ ಹೇಳಿದ್ದಾರೆ. ಎಲ್ಲಿದೆ JDS, ಎಲ್ಲಿದೆ JDS ಅನ್ನೋದನ್ನ.